ಇಲ್ಲಿ ನಡಬಾರ್ಕ ಪದ ಬಿಟ್ಟು ಮುಂದೆ ಹಾಡಕತ್ತಿ ಅಂತ ಕೇಳಿದ್ರ ಏನು ನಿಮ್ಮ ಮಾಪು ಕೊಟ್ಟಾರೋ, ಏನ್ ನಿಮ್ಮ ಮುತ್ತೆ ಕೊಟ್ಟಾರೋ ನಿನಗೆ ಈ ಬೋಧನಾ ಮಂತ್ರ ನನಗೆ ಆಟ ಹಚ್ಚಿದಿ ಮಗಳ ಸಣ್ಣಗ.
ಹೊತ್ತೊಂಡ ಮರಿಗೆ ತಿಟ್ಟಿ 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 ಕುರಿ ಮರಿ ಆಡಿನ ಮಲಿ ಹಂಗ್ ಕುಡ್ಲಿಕ್ಕೆ
ಹೇಳಕತ್ತಿದ ಕರೆ ಹೊರತಾಗಿ ಒಬ್ಬರಿಗೆ ಒಂದು ಮಾತು ಪಾಸ್ ಬರಲಾಗ್ಯಾವ.
ಹೌದ್.
ಮತ್ತೆ ಹೇಳ್ತಾನ, ಏ ಹುಚ್ಚ, ನಿನಗಿನ್ನ ಯಾನೂ ತಿಳಿದಿಲ್ಲ.
ಏ ಕೆಂಚಪ್ಪ, ಏನು ಮಾತಾಡ್ತಾ?
ಬಾಯಿ ನೋಡು, ಅಗಸಿ ಬಾಗಲಾಗ್ಯಾವ.
ಏನಂತಾನ್ರಿಪ್ಪ ಇವ?
ಇದಕ್ಕೆಲ್ಲ ನಾ ಕಾರಣ ಅಲ್ಲ, ಖರೆ ಖರೆ ಸತ್ಯವಾಗಿ ಹೇಳ್ತೀನಿ, ವಿರೋಧ ಪಕ್ಷದವ್ರ ಕಾರಣ.
ಹೌದು ಹೌದು.
ಪಿಂಟು ಮಾಸ್ತರ್, ನೀ ಮಾತಾಡೋದಕ್ಕೆ ನಾ ಕಾರಣ ಅಲ್ಲ, ಅವ್ರ ಕಾರಣ ಅದಾರ ಅಂತ ಹೇಳಿ ತಿಳ್ಕೊಂಡು ಹಿಂಗೆ.
ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಬೆಳಗಿನ ಜಾವದ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡ.
ಸಿದ್ದಣ್ಣ ಮಹಾತ್ಮರನ್ನ ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಪ್ಪ ಒಳ್ಳೆ ಮಾತ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಆಹಾ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಎಲ್ಲ ನಿಮ್ಮ ದಾನ.
ಆಹಾ, ನಿಮ್ಮ ದಾನ.
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ.
ಹೌದು ಹೌದು.
ಸುತ್ತಿ ಹರಿಯುವ ಸಾಗರವೆಲ್ಲ ನಿಮ್ಮ ದಾನ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಯಾಕೆ ನಿಮ್ಮ ಮಾತನ್ನ ಹೇಳಿದ್ರು ಅಂತ ಕೇಳಿದ್ರ, ಸುತ್ತಿ ಹರಿಯುವ ಸಾಗರವೆಲ್ಲ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳ ಏನೆಂಬ ಕಾರಣ ರಾಮನಾಥ ರಾಮನಾಥ ಅಂತ ಹೇಳಿ ಜಡರ ದಾಸಿಮಯ್ಯನವ್ರು ಹೇಳಿದ್ರು.
ಯಾಕೆ ಹೇಳ್ಯಾರಿಪ್ಪ? ಇದನ್ನೇ ಮಾತ ಯಾಕೆ ಹೇಳಿದ್ರಿಪ್ಪ?
ಭಗವಂತ ಎಲ್ಲಾನು ದಾನ ರೂಪದೊಳಗೆ ಕೊಟ್ಟಾನ, ಗಾಳಿ ದಾನವಾಗಿ ಕೊಟ್ಟಾನ, ಅನ್ನ ದಾನವಾಗಿ ಕೊಟ್ಟಾನ, ಬಿತ್ತಿ ಬೆಳೀತಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಭಗವಂತ ದಾನ ರೂಪದೊಳಗೆ ಕೊಟ್ಟಾನ.
ಕೊಟ್ಟಾನ ಕೊಟ್ಟಾನ.
ಖರೆ ಮನುಷ್ಯನಲ್ಲಿ ಸೂಕ್ಷ್ಮ ಅಹಂಕಾರ ಸೇರ್ಯಾವ.
ಹೌದ್.
ಇದು ನಾ ಗಳಿಸಿದ್ದು, ನನ್ನಿಂದಾಗಿದ್ದು ಅಂತೇಳಿ.
ಹೌದ್ ಹೌದ್.
ಖರೆ ನಾವು ಏನೂ ಮಾಡಿರ್ಲಿಲ್ಲ, ಎಲ್ಲ ಮಾಡಿಟ್ಟಿದ್ದು ಭಗವಂತ.
ಹೌದ್.
ಖರೆ ನಾವು ನಂದು ನಾ ಅಂತಕ್ಕಂಥದ್ದು ನಮ್ಮಲ್ಲಿ ಸೇರ್ಯಾರ.
ಹೌದ.
ಅದಕ್ಕೆ ಹೇಳ್ತಾರೆ ಜಡರ ದಾಸಿಮಯ್ಯನವ್ರು ಇನ್ನೊಂದು ಮಾತಿನೊಳಗ, ಸಿರಿಯ ನಿತ್ತಡ ವಲ್ಲೆ, ಕರಿಯ ನಿತ್ತಡ ವಲ್ಲೆ.
ಏನ್ ಹೇಳ್ತಾರಿಪ್ಪ? ಹಾ.
ಸಿರಿಯ ನಿತ್ತಡ ವಲ್ಲೆ, ಕರಿಯ ನಿತ್ತಡ ವಲ್ಲೆ, ಹಿರಿದಪ್ಪ ರಾಜ ನಿತ್ತಡೆ ವಲ್ಲೆ.
ಹೌದ್ ಹೌದು.
ಶರಣರ ಸುಳುನುಡಿಗಳು ಒಂದು ಅರಗಳಿಗೆ ಸಿಕ್ಕರೆ ಸಾಕು, ನಿತ್ಯ ನಿನ್ನೆ ಕಾಣೆ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಹಿಂಗಂದ್ರೆ ಏನ್ರಿಪ್ಪ, ನಮಗ್ ತಿಳಿಲಿಲ್ಲ.
ಯಪ್ಪ, ಸಿರಿ ಅಂತ ಕೇಳಿದ್ರೆ ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ವಜ್ರ ಬ್ಯಾಡ, ವೈಡೂರ್ಯ ಬ್ಯಾಡ ನನಗ.
ಹೌದ್ ಹೌದು, ಏನೋ ಬೇಡ.
ಇನ್ನು ಕರಿಯ ನಿತ್ತಡಪ್ಪ ಅಂತ ಕೇಳಿದ್ರ ಆನಿ ಅಂಬಾರಿ ನನಗೆ ಬೇಕಾಗಿಲ್ಲ.
ಹೌದ್ ಹೌದು.
ಯಪ್ಪ, ನೀ ಹೇಳ್ತಿರ್ತಕ್ಕಂಥ ಹಿತೋಪದೇಶದ ನುಡಿಗಳೊಂದು ಅರಗಳಿಗೆ ಸಿಕ್ಕರೆ ಸಾಕು, ನಿತ್ಯ ನಿನ್ನೆ ಕಾಣ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೇಳ್ಯಾರಪ್ಪ ಹೇಳ್ಯಾರು.
ಇರ್ಲಿ, ಬಹಳಷ್ಟು ಮಹಾತ್ಮರ ಮಾತಿನ ಮೇಲೆ ಒಂದು ಆತ್ಮವಿಶ್ವಾಸ ಇಟ್ಟ.
ಇಟ್ಟ.
ಬೆಳಗಿನ ಜಾವ ಆಗುವುದ್ರಾಗ ಕಾರ್ಯಕ್ರಮ ಎಲ್ಲೆಲ್ಲಿಗೆ ಬಂದು ಅಂತಕ್ಕಂಥ ತಮಗೆಲ್ಲರಿಗೂ ಗುರುತೈತಿ.
ಗುರ್ತಾದ್ರಿಪ್ಪ, ಎಲ್ಲರಿಗೆ ಗುರ್ತಾದ. ಈ ಕಾಕಾದವ್ರ ನಹಾರಲ್ರಿ, ಅವ್ರು ಗಟ್ಟಿರಿ.
ಹೊಟ್ಟೆ ಸೊಟ್ಟಿ ನೀವು.
ಹಾ.
ಹಾ, ಇವು ಅಧ್ಯಾತ್ಮದ ಖಣಿ ಇದ್ದಂಗ ಎಲ್ಲಿ ತಪ್ಪುತ್ತಾವ ಅಲ್ಲಿ ಚಂದನ ಹೊಡಿತಾರ, ಮತ್ತ ಅಲ್ಲಿಗೆ ಹೋಗ್ಕೋದು. ಹಾ.
ಇರ್ಲಿ.
ಹೌದಾ?
ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಕಾನಕಾನ ಒತ್ತತ್ತಿ ಕಡಿಯಾಟ ಮಾಡ್ಕೊಂಡ ಎಲ್ಲಿಗೆ ಬತ್ತು ಸಂಗಯ್ಯ, ಇಲ್ಲಿಗೆ ಬತ್ತು ಸಂಗಯ್ಯ, ನಿಗರ್ಹಿಡದ ಹಾದು ನಿಂಗಯ್ಯ ಅಂದಂಗಾಯ್ತು ನಮ್ಮ ಆಳಿಗೆ ಪಿಂಟು ಮಾಸ್ತರ್ ಬಾಳೆ.
ಹಾ. ಹೌದ್. ಹೌದು ಹೌದು. ಹೌದು, ನೀವು ಹತ್ತೀರಿಪ್ಪ, ನಾ ಅನ್ನೋದಿಲ್ಲ. ನಾಗ ನನಗೆ ತೊಂದಾರ ಅವ್ರು ಮತ್ತೆ ಹಾಕೊಂಡು ಮರಿ ನಮ್ಮೂರ್ ಕಡೆ ಬರ್ತಾರ. ನಾ ದಿನ ಕುಲೋಡ್ ಕೆಲ್ಸಿ ಹೋಗಾವ.
ಆ,
ಅವ್ರು ಬಂದ ಅಲ್ಲಿ ಕುಂಬಾರಿದ್ರೆ ಬಾ ಮಗನ ಅಂದ್ರ ನಂದು ಕ್ಯಾಟ್ ನಡೀದಿಲ್ಲ ಅಲ್ಲಿ.
ಅಂದ್ರ ನೀ ಅಂಜಿ ಜೀವನ ಮಾಡ.
ಹೌದು.
ನಿನ್ನ ಒಬ್ಬ ಹಂಗೆ ಇದ್ನತ್ತ.
ಹಾ.
ಹೇ, ನಾ ಹುಲಿ ಹೊಡಿತೀನಿ ಹುಲಿ ಅನ್ನತ್ತ.
ಹೌದು.
ಹುಲಿ ಹೊಡಿತೀನಿ, ಬರೇ ಸಿಗರೇಟ್ ಹಚ್ಚಿ ಸೇದುದ್ರಾಗ ಹುಲಿ ಹೊಡಿತೀನಿ ಅಂತಿನ್ನತ್ತ.
ಹೌದಾ?
ಸಿಗರೇಟ್ ಹಚ್ಚೋದ್ರಾಗ ಹುಲಿ ಹೊಡಿತೀನಿ ಅಂತ ಕಟ್ಟಿಗೆ ಮಾತಾಡ್ಕೋತ ಕೂತಿದ್ನತ್ತ.
ಹಾ ಹಾ.
ಕಟ್ಟಿಗೆ ಮಾತಾಡ್ಕೋತ ಕುಂಡ್ರದಾಗ ಊರು ದಂಡಿಗೆ ಪಾರ್ಗಳು ಕುರುಗಳು ಬಿಟ್ಟಾರ, ದನಗಳು ಬಿಟ್ಟಾರ.
ಹೌದಾ?
ಅಟೋಟಿಗೆ ಹುಲಿ ಬರ್ತದ ಅಲ್ಲಿ.
ಹೌದ್.
ಹುಲಿ ಬರೋಣ ಹುಡುಗರು ಯಾರು ಮಾಡೋದು? ಓಡ್ಕೊತ ಓಡ್ಕೊತ ಬಂದ ಕಿಸಿದ್ರೆ ಹುಲಿ ಬಂದಾಗ ಹುಲಿ ಬಂದಾಗ ಹುಲಿ ಬಂದಾಗ ನಮ್ಮ ಆಳ್ ಹಿಡಿತದ ಕುರಿ ಹಿಡಿತದ ಅಂತ ಓಡ್ಕೊತ ಹುಡುಗರು ಬಂದು ಬರೋ, ಏ ಹುಲಿ ಹೊಡಿತೀನಿ ಅಲ್ವೋ ಎಲ್ಲ ನೋಡ್ರವ ಅಂದ್ರು.
ಹೌದಾ? ಹೌದ್ ಹೌದು.
ಹುಲಿ ಹೊಡಿತೀನಿ ಅಂತಿದ್ಯಲ್ಲ, ಏ ಹೊಡಿತೀನಲ್ಲ ಹುಲಿ ಅನ್ನ.
ಹೌದಾ?
ಹಾ, ಹಂಗಾರ ಮನಿಗೆ ಹೋಗಿ ಬಂದೂಕ್ ತರ್ತೀನಿ ದಮ್ ಅಂದ.
ಹೌದು.
ಮನಿಗೆ ಹೋಗಿ ಬಂದೂಕ ತರ್ತೀನಂತ ಮನಿಗೆ ಓಡಿ ಹೋಗ್ಯಾನ.
ಹಾ ಹಾ.
ಓಡಿ ಹೋಗಿ ಕಿಸಿದ್ರೆ ಮನ್ಯಾಗ ಹೇಳ್ತೀಯತನಲ್ಲೇ ಬಂದೂಕು ಕೂಡ ಹುಲಿ ಬಂದದ, ಹುಲಿ ಹೊಡೆದು ಬರೋ ಈಗ.
ಹೌದಾ?
ಅಲ್ಲಿ ಮನ್ಯಾಗ ಎಲ್ಲಿ ಇಟ್ಟಿದ ತಗೋ ಹೋಗೋಣ. ಮನ್ಯಾಗ ಹೋಗಿ ಬಂದೂಕು ತಗೊಂಡಣ.
ಹೌದ್.
ಬಂದೂಕು ತಗೊಂಡು ಬಗಲಿಗೆ ಹಾಕೊಂಡು ಬಂದ ಬಾಗಲ್ದಾಗ ನಿಂತಾನ.
ಹೌದಾ?
ನೆರಮನೆ ಅವ್ರ ನಾಯಿ ಮಕ್ಕೊಂಡದ್ರಿ ಅಡ್ಡ ಬಂದು.
ಹೌದ್.
ಎಲ್ಲಿ? ಮನಿ ಮುಂದ.
ಮನೆ ಮುಂದೆ ಬಾಕ್ಲಾಗ.
ಬಾಕಲ ಮುಂದ ಅಂಗಳದಾಗ ನೆರಮನೆ ಅವ್ರ ನಾಯಿ ಮಕ್ಕೊಂಡಾಗ ಬಂದು.
ಹೌದಾ?
ಅವ ಏನಾರ ಬಗಲಿಗೆ ಬಂದೂಕ್ ಹಾಕೊಂಡವ.
ಏನತ್ತಾನ್ರಿಪ್ಪ?
ಎಲ್ಲೇ ಅಂದವ ಹೆಂಡತಿ.
ಹೌದ.
ಯಾಕ್ರಿ ಹೋಗಿ?
ಹೌದ.
ಅಲ್ಲ, ಹುಲಿ ಹೊಡ್ಲಾಕ ಹೊಟ್ಟಿನಿ ಒಬ್ಬರದಿಂದ ಮತ್ತೆ ಹೊಡೆದ ಬರೋಣ ಹೋಗಿ ಅಂದ್ರು.
ಹೌದ.
ಆ ಹುಲಿ ಹೊಡ್ಲಾಕ ನಾ ಹೊಕ್ಕಿನ ಕರೆ ಅವ್ರ ನೆರಮನೆ ಅವ್ರ ನಾಯಿ ಬಂದು ಮನ್ಕೊಂಡ್ರೆ ಎಬ್ಬಸ್ ಬಾ ಇದಕ್ಕೆ ಮೊದಲ.
ಅವ್ರ ಕಡೆಗಿರ್ದ ನಾ ಹುಲಿ ಹೊಡೆಯವ ಸೂರವ.
ಏ ಸೂರ ಸೀರ್ಯಾನ ಸೂರ, ಮೊದಲು ನಾಯಿಗಂದಲತ್ತೀನಿ, ಇನ್ನೇನು ಹುಲಿ ಹೊಡಿತಿ, ತೆಗೆದೋಡು ಬಂದೂಕ್ ಮನ್ಯಾಗ ಅಂದಳಿ.
ಆ ಬಂದೂಕ್ದಾಗ ಗೋಳಿ ಸುಮ್ ಖಾಲಿ ವೇಸ್ಟ್ ಹಾಕವ್, ಹುಲಿಗೆ ಹಾಕುದಿಲ್ಲ.
ಹಂಗ ನೀ ಕುಂಬಾರಿ ಹೋದ್ರ ನಾಯಿ ಹಿಡಿತಾರಂತ ಕಿಶನ್ ಈ ಇಡುತ್ತಲೇ ಎಲ್ಲ ದೊಡ್ಡ ದೊಡ್ಡ ಮಾತು ಹೇಳಿದಿ ಕರೆ ಈಗ.
ಇಲ್ರಿಪ್ಪ, ಹೊಟ್ಟೆ ಅಂಜಬೇಕಾಗ್ತದ್ರಿ.
ಹಂಗಲ್ಲ.
ಹೌದ್.
ಯಾಕಂತ ಕೇಳಿದ್ರ ನಮ್ಮ ಪಿಂಟು ಮಾಸ್ತರ್ ಬಾಳೆ ಹಂಗಾಗಿ ಅದು ಗುರ್ತೈತನ.
ಹೆಂಗ್ರಿಪ್ಪ?
ಒಂದ ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರು.
ಹೌದ್, ಏನಪ್ಪ?
ಮೂರು ಮಂದಿ ಹೆಣ್ಮಕ್ಳು ಯಾರು ಮಾತಾಡ್ತಿದ್ರು ಅಂತ ಕೇಳಿದ್ರ, ಅಯ್ಯ ಈಕಿನ ಜೀವನ ಬಹಳ ಆರಂಭ ಐತ್ ನೋಡಿ.
ಏನ್ರಿಪ್ಪ?
ಯಾಕಂತ ಕೇಳಿದ್ರೆ ಈಕಿನ ಗಂಡ ಹೈಸ್ಕೂಲ್ ಸಾಲಿ ಟೀಚರ್ ಅದಾನ.
ಅವ್ವ, ಟೀಚರ್ ಅದ ನೀವ?
ತಿಂಗಳ 50,000 ಪೇಮೆಂಟ್ ಬರ್ತದ, ಈಕಿದ ಜೀವನ ಅಗದಿ ಆರಾಮ ಐತಂದ್ರು.
ಹೌದ್ ಹೌದ್ ಹೌದ್.
ಅನ್ನ ಆಕಿ ಏನಂದ್ರು?
ಏನಂದ್ರಿಪ್ಪ?
ಐ ಹೊಗ ಪಿಸ್ ಅಂದ್ರು.
ಹೌದ, ಪಿಸ್ಸ ಅಂದ ಆಕಿನು.
ಯಾಕ ಅಂದ್ರು.
ಹೌದಾ?
ಅಯ್ಯ ನೀವು ತಿಳ್ಕೊಂಡಾಗ ನನ್ನ ಜೀವನ ಆರಾಮಿಲ್ಲ.
ಆಹಾ.
ಯಾಕ ಆರಾಮಿಲ್ಲ ಅಂತ ಕೇಳಿದ್ರ, ಸಾಲ್ಯಾಗ ಹುಡುಗರು ತಪ್ಪು ಮಾಡಿದ್ರು ಅಂತ ಕೇಳಿದ್ರ ಆ ಹಾಕಿದ ಹೋಮ್ವರ್ಕ್ ಬರುತ್ತಾನ ಮಾಸ್ತರ್ ಒಟ್ಟಗಾಲಿ ಮೇಲೆ ಬೆಂಚ್ ಮೇಲೆ ಎದ್ದು ನಿಂದ್ರಸ್ತಾನ ಸಾಲ್ಯಾಗ.
ಯಾಕ್ರಿಪ್ಪ? ಹೌದ್ ಹೌದ್ ಹೌದ್.
ಜರ ನಾ ಮನ್ಯಾಗ ಅಡಿಗೆ ಮಾಡುವಂತ ಸಂದರ್ಭದಾಗ ಅಡಿಗೆಗೆ ಜರ ಉಪ್ಪು ಕಮ್ಮಿ ಹಾಕಿದನಂತ ಕೇಳಿದ್ರ
ಕಿಚನ್ ಕಟ್ಟಿ ಮೇಲೆ ಗಂಡಿಗೆ ಹತ್ತು ನಿಂದಿರಿಸ್ತಾನೆ, ಹ್ಯಾಂಗ ಮಾಡೋದು ತಂದಳಕ್ಕಿ.
ಕಿಚನ್ ಕಟ್ಟಿ ಮೇಲೆ ಎದ್ದು ನಿಂದ್ರಸೋದು ಯವ್ವ ಇದ್ರ ಬಿಗಿಲಿ, ಅದಕ್ಕಾಗಿ ನಾ ಡೈವರ್ಸ್ ಕೊಡ್ಬೇಕಲ್ಲ ಆತೀನಿ ಅಂತ.
ಹೌದ್ ಹೌದ್. ನೀ ಮಾಡಿ ಕೂಡ ಹೊಸದಾಗಿ ಲಗ್ನ ಆಗ್ಯದ ನೋಡ್ ಮನ್ಯಾಗ ಹೋಗಿ.
ಇನ್ನು ಮೂರು ಮಂದಿ ಉಳಿದಿದ್ರಲ್ಲ,
ಹಾ ಹಾ ಇವ್ರೇನಂದ್ರಿಪ್ಪ?
ಇವ್ರು ಕೂಡಿ ಮತ್ತೊಬ್ಬಕ್ಕೆ ಕೇಳ್ತಾರ.
ಏನಪ್ಪ?
ಅಯ್ಯ ಈಕಿನ ಜೀವನ ಬಹಳ ಆರಾಮ ಐತಿ ನೋಡಂದ್ರು.
ಹೆಂಗ ಆರಾಮದ?
ಅಯ್ಯ ಯಾಕ ಅಂತ ಕೇಳಿದ್ರು.
ಹೌದ್.
ಅಯ್ಯ ಈಕಿನ ಗಂಡ ಕಂಡಕ್ಟರ್ ಅದಾನ.
ಹೌದ್ ಹೌದು.
ಕಂಡಕ್ಟರ್ ಅದಾನ, ಈಕಿಗೆ ಗೌರ್ಮೆಂಟ್ ಪಗಾರ ಬರ್ತದ, ಆರಾಮ ಕೂತ್ ತೊಳಿತಾಳ, ಭಾರಿ ಆರಾಮ ಐತಿ ನೋಡಿ ಜೀವನ ಅಂತ.
ಹೌದ್.
ಈಕಿನೂ ಅಯ್ಯ ಹೋಗ ನಿನ್ನ ಪಿಸ್ ಅಂದ್ರು.
ಹೌದು, ಈಕಿನ ಪಿಸಂದು.
ಯಾಕ ಅಂತ ಕೇಳೋಣ. ಅಕ್ಕಿ ಆದ್ರ ಹೆಣ್ಮಗಳು ಏನು ಕೇಳ್ತೇವ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನೆಗೆ ಬರೋರಾಗ ಹೊರಗೆ ಕಟ್ಟಿ ಮೇಲೆ ಯಾರು ಉಳಾರೆ ಮಾತಾಡ್ಕೋತ ನೆರ್ಮನೆಯವ್ರ ಕಟ್ಟಿ ಮೇಲೆ ಕೂತಿದ್ನಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ ಅಂತ.
ಹಾ ಹಾ ಹೌದಾ ಹೌದು.
ಇಲ್ಲ ಅದ ಬಿಟ್ಟು ಕೇಸಿದ್ರೆ ಹೋಗಿ ಗಂಡ ಹೆಂಡತಿ ಕೂಡಿ ಮಲ್ಕೊಂಡ ರಾತ್ರಿ ಒಂದ್ ಆಯ್ತಂತ ಕೇಳಿದ್ರ
ಚಿಲ್ಲರ್ ಕೊಡು, ಟಿಕೆಟ್ ಕೊಡ್ತಾ ಚಿಲ್ಲರ್ ಕೊಡು.
ಚಿಲ್ಲರ್ ಕೊಡು, ಟಿಕೆಟ್ ಕೊಡ್ತ, ಇದು ಸಾಕಾಗಿ ಹೋಗ್ಯದ ಇದ್ರ ಶೆಡ್ಡಿಲ್. ಅದಕ್ಕಾಗಿ ಮೊದಲು ಡೈವರ್ಸ್ ಕೊಡ್ಲಾಕತ್ತೀನಿ ನನಗೆ.
ಹೌದ್ ಹೌದ್ ಹೌದ್.
ಇವ್ರಿಬ್ಬರದಾಯ್ತು.
ಹಾ ಹಾ
ಇನ್ನು ಮೂರನೇದಕ್ಕೆ ಅಯ್ಯ ಈಕಿನ ಜೀವನ ಭಾರಿ ಆರಾಮ ನೋಡಿ.
ಏನಂತಾರಿಪ್ಪ?
ಯಾಕಂತ ಕೇಳಿದ್ರೆ ಈಕಿನ ಗಂಡ ಒಳ್ಳೆ ಕಬಡ್ಡಿ ಆಟದಾಗ ಪ್ಲೇಯರ್ ಅದಾನ, ಭಾರಿ ಕಬಡ್ಡಿ ಆಡ್ತಾನದು.
ಹಾ ಹಾ ಹೌದಾ?
ಅಯ್ಯ ಹೋಗಾಗಲ್ಲ ಆಕಿನು.
ಹೌದು.
ಯಾಕ
ಯಾಕಪ್ಪ?
ಯಾವ ದಿನ ಕಬಡ್ಡಿ ಆಡಿಸಿ ಬರ್ತಾನ ಮನೆಗೆ.
ಹಾ ಹಾ
ಮನೆಗೆ ಬಂದ ರಾತ್ರಿ ಒಂದ್ ಆಯ್ತಂತೇಳಿ ಕಬಡ್ಡಿ ಕಬಡ್ಡಿ ಎತ್ತಾನ ಬರ್ತಾನ, ಮಂಚ ಮುಟ್ಟುತ್ತಾನ, ಓಡ್ತಾನ.
ಹೌದಾ? ಹೌದಾ?
ಕಬಡ್ಡಿ ಕಬಡ್ಡಿ ಎತ್ತಾನ ಬರ್ತಾನ, ಮಂಚ ಮುಟ್ಟುತ್ತಾನ, ಓಡ್ತಾನ.
ಹೌದ್.
ಖರೆ ಒಂದು ದಿನ ಪ್ಲೇಯರೇ ಹೊಡೆದಿಲ್ಲ.
ಹೌದಾ? ಮನ್ಸನೇ ಇರುದಿಲ್ಲ, ಏನ್ ಚೆಕ್ ಕೊಡ್ತಾರ
ಅಲ್ಲ ಪಿಂಟು ಮಾಸ್ತರ್ ಬರೀ ಕಬಡ್ಡಿ ಅನ್ನೋದಾಗ್ಯದ, ಖರೆ ಪ್ಲೇಯರ್ ಒಂದು ಹೊಡೆದಿಲ್ಲ ಹೊತ್ತೊಂಡುತ್ತಾನ.
ಅವ್ರ ಕಬಡ್ಡಿ ಕಬಡ್ಡಿ ಅಂತಾರೆ, ಚೆಕ್ ಹೊಡೋದು ಬೇಡ.
ಇನ್ನು ನಾಲ್ಕನೇದಕ್ಕೆ ಒಬ್ಬಾಕಿದ್ದಳಲ್ಲ, ಅಯ್ಯ ಈಕಿನ ಜೀವನ ಭಾರಿ ಆರಾಮದಂದ್ರು.
ಹೌದು. ಹೌದ್ ಹೌದು. ಅದೇ
ಯಾಕಂದ್ರ ಆಕಿನ ಗಂಡ MLA ಇದ್ದಾರೆ.
ಹೌದು, MLA.
MLA ಇದ್ದ ಇಡೀ ಯಾಕಂತ ಕೇಳಿದ್ರೆ ಇಡೀ ತಾಲೂಕು ಪಾರ್ಟಿ ಫಂಡ್ ಎಲ್ಲ ಈಕಿನ ಗಂಡನ ಕೈಯಾಗ ಬರ್ತದ.
ಹೌದು ಹೌದು.
ಭಾರಿ ಆರಾಮ ಐತಿ ಈಕಿನ ಜೀವನ ತಂದಾಗ ಅಕ್ಕಿ ಅದು ಹೋಗೋದು ಆಕಿನ.
ಏನತ್ತ?
ಯಾಕ ಅಂತ ಕೇಳಿದ್ರು. ಅಯ್ಯ ನಿನ್ನೆ ನನ್ನ ಗಂಡ ಮನೆಗೆ ಬರೋಣ ಹಿತ್ತು ಸುಖದ ಸುದ್ದಿ ಹೇಳಬೇಕಂತ ಉಂಡು ಮನ್ಕೊಳಗ ನನ್ನ ಗಂಡ ಒಂದು ಕಿವ್ಯಾಗ ಮಾತು ಹೇಳ್ದೆ.
ಹೌದ್ ಹೌದು.
ಏನ್ ಹೇಳ್ದೆ ಅಂತ ಕೇಳಿದ್ರ, ರೀ ನಾ ಒಂದು 3 ತಿಂಗಳು ಹೊಟ್ಲಿದ್ದೀನ್ರಿ, 3 ತಿಂಗಳು ಗರ್ಭಿಣಿ ಇದೀನಿ, ನಾ ಅವು ಆಲಕತ್ತೀನಿ, ನೀವು ಅಪ್ಪ ಆಲಕತ್ತೀರಿ ಅನ್ನೋದು.
ಏನ್ರಿಪ್ಪ? ಹೌದು, ಅದಕ್ಕೆ ಗಂಡ ಏನಂತಾನ್ರಿಪ್ಪ MLA ಸಾಹೇಬ?
ಈ ಪಿಂಟು ಮಾಸ್ತರ್ ಅಂತ MLA Saheb ಯಾವ ಗುಂಗನಾಗಿದ್ದೋ ಯಾವ ಡ್ಯಾಸ್ನಾಗಿದ್ದೋ ಗುರುತಿಲ್ಲ. ಏನ್ ಅನ್ಬೇಕ್ರಿ
ಏನಂತಾನ್ರಿಪ್ಪ ಇವ?
ಇದಕ್ಕೆ ಎಲ್ಲಾ ನಾ ಕಾರಣ ಅಲ್ಲ, ಖರೆ ಖರೆ ಸತ್ಯವಾಗಿ ಹೇಳ್ತೀನಿ, ವಿರೋಧ ಪಕ್ಷದವ್ರ ಕಾರಣ.
ಹೌದು ಹೌದು.
ಪಿಂಟು ಮಾಸ್ತರ್ ನೀ ಮಾತಾಡೋದಕ್ಕೆ ನಾ ಕಾರಣಲ್ಲ ಅವ್ರು ಕಾರಣ ಅದಾರ ಅಂತ ಹೇಳಿ ತಿಳ್ಕೊಂಡು ಹಿಂಗೆ ಹೇಳಕತ್ತಿದ ಕರೆ ಹೊರತಾಗಿ ಒಬ್ಬರಿಗೆ ಒಂದು ಮಾತು ಪಾಸ್ ಬರಲಾಗ್ಯಾವ ಅಂತ ಹೇಳ್ತಾನ. ಏ ಹುಚ್ಚ, ನಿನಗಿನ್ನ ಯಾನೂ ತಿಳಿದಿಲ್ಲ.
ಏ ಕೆಂಚಪ್ಪ, ಏನು ಮಾತಾಡ್ತಾ?
ಬಾಯಿ ನೋಡು, ಅವಿಸಿ ಬಾಗಲಾಗ್ಯಾವ.
ಹೌದಾ?
ವಿಷಯ ತಿಳಿದು ಮಾತಾಡ ಪಿಂಟು ಮಾಸ್ತರ್. ಸಿದ್ಧಾರ್ಥಿಗೆ ವಿಷಯ ಹೇಳ್ದ.
ಹೌದ್.
ಇನ್ನ ಯಾರು ನಮ್ಮ ಮಾಳಿಗಳನ್ನ ಮಟ್ಟ ಮಾಡಿದ್ರು ಪೂರಾ ಗುರುತಿದ್ದಾಗ ಹಿಸ್ಟ್ರಿ ಮಾತಾಡೋದ.
ಹೌದ್ ಹೌದ್, ನಮ್ ಗಿಣಿಗೆ ಬಾಳ ತಗೊಂತಾರೆ ನಡಬರ್ಕ.
ಗಿಣಿದ ಗುಣಿ ಗುರುತಿಲ್ಲ ಅವನಿಗಿನ.
ಹೌದು ಯಪ್ಪ, ಗಿಣಿ ಅಂದ್ರೆ ಹಗರ್ ಗಿಣಿ ಇಲ್ಲಿ ಅದು ಮಹಾರಾಷ್ಟ್ರದ್ದು.
ಆ ತಿಳ್ಕೊಂಡಾನ ಅವನು ತಲೆಯ ಕೂದಲು ಬೆಳಗ, ಅವನು ಹುಂಚಿಗಿಡ ಹಳಿದಾಗ್ಯದ, ಒಂದು ಹುಳಿ ಮುಪ್ಪಾಗ್ಯದ.
ಹೌದಾ? ಹುಂಚಿ ಗಿಡಕ್ಕೂ ಅದೇನೋ ಹತ್ತಾರ.
ಹುಚ್ಚನಾಗ ಮಾತಾಡಬೇಡ. ಯಾಕಂತ ಕೇಳಿ ಕೇಳ ಸಿದ್ಧಾರ್ಥಿಗೆ ವಿಷಯ. ಯಾರು ಬಾರಾಮತಿ ಗೌಡರು ಬಾರಾಮತಿ ಗೌಡಿಕೆ ಮಾಡಿದ್ರು, ತೇರಾಮತಿ ಅರ್ಸಿಕೆ ಮಾಡಿದ್ರು, ಬಾರಹಳ್ಳಿ ಮುರಿದು ಬಾರಾಮತಿ ಮಾಡಿದ್ರು, ತೇರಹಳ್ಳಿ ಮುರಿದು ತೇರಾಮತಿ ಮಾಡಿದ್ರು.
ಮಾಡ್ಯಾರಪ್ಪ ಮಾಡ್ಯಾರು.
ಅಂತ ಬಾರಾಮತಿ ಗೌಡರು ಬರಗಾಲ ಬಿದ್ದಂತ ಸಂದರ್ಭದಲ್ಲಿ 700 ಕಿಲ್ಲಾರ ಸಂರಕ್ಷಣೆ ಮಾಡುವಗೋಸ್ಕರವಾಗಿ ಹುಟ್ಟಿದ ಊರು ಬಿಟ್ಟು ಬಂದಾರ.
ಎಲ್ಲಿಗೆ ಬಂದ್ರು? ಹಾ ಹಾ.
ಕರೆ ಅದಕ್ಕಿಂತ ಮುಂಚಿತವಾಗಿ 700 ಕಿಲ್ಲಾರ ಆ ಚೌಮೂಲಿ ರಂಗ ತಂದಂತ ಸಂದರ್ಭದೊಳಗೆ ಇಸ್ರಿ ಮಲ್ಕವನ ಹಬ್ಬ ಹಾಕಬೇಕಾಯ್ತು.
ಹೌದ್.
ಆ ಇಸ್ರಿ ಮಲ್ಕವನ ಹಬ್ಬ ಹಾಕಬೇಕಾಗಿ ತಮಟಿಗಾರ ಕೂಸಿನ ಟಾರ ಹೊಡೆದ್ರು.
ಹೌದು.
ಟಾರ ಹೊಡೆದ್ರ ಕರೆ ಅಲ್ಲಿ ಹೇಳದಂಗ ಮಾಡ್ಯಾರ.
ಹಾ.
ಮೊದಲ ಮಾಡ್ಯಾರ, ಮೊದಲ ಇಸ್ರಿ ಮಲ್ಕವನ ಹಬ್ಬ ಮಾಡ್ಯಾರ.
ಹೌದ್. ಮಾಡ್ಯಾರ. ಹೌದ.
ಮತ್ತ ಮಾಡಿದ ಬಳಕ ಮುಂದೆ ಕೇಳ್ಯಾರ.
ಹೌದ್.
ಒಂದ್ರ ಬಿಟ್ಟು ಒಂದಿಲ್ಲ. ನೀ ಏನ್ ಹೇಳ್ತಿ? ಏನ್ ಮಾಡಿದ್ರು ಅವನ್ ಕೂಡ ಉಂಡ್ರು ಅಲ್ಲೇ ಬರಬೇಕಾಗ್ಯದ, ಅಪ್ಪನ ಕೂಡ ಉಂಡ್ರು ಅಲ್ಲೇ ಬರಬೇಕಾಗ್ಯದ.
ಹೌದು, ಇಬ್ರು ನಮ್ಮವರಲ್ಲ.
ನೀ ಎಲ್ಲಿನೂ ಹೊಂಟಿಲ್ಲ.
ಹೌದ್.
ಇನ್ನೊಂದು ಮಾತು ಹೇಳಿದ್ರು ಅವ್ರು.
ಏನತ್ತ?
ಅಗಡೆ ಪದ ನಡಬಾರಕ ಬಿಟ್ಟ ಮುಂದೆ ಮಾತು ಹೇಳಿ ಕಿಶಿಂದ್ರ ಹಾಡಿದ ಅಂತ ಕೇಳಿದ್ರೆ ಹೆಂಗ ಪಿಂಟು ಮಾಸ್ತರ್ ಇದು ಹಿಂಗೆ ಕಲಿಸ್ಯಾರ ನಿನಗ?
ಹಾ ಹಾ. ಹಾ ಹಾ. ಹೌದ್.
ಆ ಗುರು ನೋಡಿ ಮುಗಿತನ ಪದ ಬಿಟ್ಟು ದಿನ ಮೂರ್ನಾಲ್ಕು ನೋಡಿ ಪದ ಬಿಟ್ಟು ನಡುವ ಓಡಿಸಿ ಪದ ಹಾಡಿದಿ.
ಹೌದ.
ಸತ್ಯ ಸಂಗತ ಬಾಯಲ್ಲಿ ಹೇಳ್ತಿ, ಸತ್ಯ ಸಂಘದಾಗ ನಿಂತು ಇಂಥ ಸುಳ್ಳು ವ್ಯವಹಾರ ಮಾಡ್ತೀರ ಅಂತ ಕೇಳಿದ್ರ ನಿಮಗೆ ಹೆಂಗ ಕಲಾವಿದರ ಅನ್ಬೇಕ?
ಹೌದ್.
ಕಲೆ ಕಲೆಗಾರನಿಗೆ ಗೊತ್ತ. ಸಿದ್ಧಲಿಂಗ ಕವಿ ಹೇಳ್ತಾನ ಮಾತಿನಾಗ, ಕಲೆ ಕಲೆಗಾರನಿಗೆ ಗೊತ್ತ, ಕಲೆ ಬಾರದವ ನೋಡುತ್ತ ನಿತ್ತ.
ಏನಂತ? ನಿತ್ತ.
ಕಲೆ ಎಂದು ಕಳಿಯದ ಮುತ್ತ ಕಲ ಮಾಡುವ ಸಾತಿಲ್ಲ ಹೊತ್ತ ಕಲಗಾರಂದ ತಿಳಿದಿಲ್ಲ ಪತ್ತ. ಆ ಕಲಾದೇವಿ ಕಲಾವಿದರ ತುದಿ ನ್ಯಾಲಿಗೆ ಮೇಲೆ ನಿತ್ತ.
ಹೌದು ಹೌದು ಹೌದು.
ಅಂತ ಕಲಾದೇವಿ ತುದಿ ನ್ಯಾಲಿಗೆ ಮೇಲೆ ನಿತ್ತಾಳಂತ ಕೇಳಿದ್ರ ಆ ಕಲಾದೇವಿ ಅನ್ನೋದು ಪೂರ್ಣಗೊಂಡು ತನ್ನ ಇದ್ರ ನುಡಿಬೇಕು ಕಲಾ.
ಹೌದು.
ಮತ್ ನಡಬಾರ್ಕ ಬಿಟ್ಟು ಹೇಳ್ತಾರೆ, ಮತ್ತೆ ಎಂಗೇಜ್ಮೆಂಟ್ ಮಾಡೋಣ ಒತ್ತಾಟೆ ಕುಬ್ಸನೆ ಮಾಡ್ತೇನೆ ಅಂತ ಕೇಳೋಣ. ಒಂದು ಮಾತು ಹೇಳೋಣ.
ಏನ್ ಹೇಳಿದ್ರಪ್ಪ?
ಕುಂತಿದೇವಿ ಕುಂತಿದೇವಿ ಲಗ್ನಕ್ಕಿಂತ ಮುಂಚಿತವಾಗಿ ಸೂರ್ಯ ಮಂತ್ರ ಪಟ್ಟಣ ಮಾಡಿದ್ರು.
ಹಾ.
ಕರುಣ್ ಹುಟ್ಟಿ ಬಂದ ಕಿವಿ ಒಳಗ.
ಹೌದ್.
ಕರೆ ಅವ ಯಾರು ನಿಮ್ಮ ಮೌ ಮಾಡಿ ಲಗ್ನ ಅಂದೇವ್.
ಹೌದ್ ಹೌದ್ ಹೌದ್.
ಏ ಹುಚ್ಚಿ, ತಿಳ್ಕೊಂಡು ಮಾತಾಡ ನೀನು.
ಹಾ. ಹೌದ್.
ಯಾರು ಕೂಡ ಮಾತಾಡ, ನನ್ನ ಕೂಡ ಮಾತಾಡ, ಬಾಯಾಗ ಬದನಿ ಊಟ ಕೊಡ್ಬೇಕಾಗ್ತದ.
ಹೌದಾ? ಹೌದು ಹೌದು, ಬರೋಬರಿಲ್ಲ.
ಯಾಕಂತ ಕೇಳಿದ್ರ ಅಲ್ಲಿ ಕುಂತಿದೇವಿ ಹಡಿಬೇಕಾಗಿತ್ತಂದ್ರ ದುರ್ವಾಸ ಮುನಿ ಮಂತ್ರ ಕೊಟ್ಟಾನ, 5 ಹಳ್ಳ ಮಂತ್ರಿಸಿ ಕೊಟ್ಟಾನ.
ಯಾಕ್ರಿಪ್ಪ? ಅದ.
ಇವು ಲಗ್ನ ಆಗುತ್ತಾನ ಬಿಚ್ಚಿ ಓದಿಬೇಡ ಅಂತ ಹೇಳೋಣ.
ಹೌದು.
ಆದ್ರೂ ಲಗ್ನಕ್ಕಿಂತ ಮುಂಚಿತವಾಗಿ ಏನು ಕೊಟ್ಟಾರ ಮುನಿಗಳು ನೋಡ್ಬೇಕಂತ ತಿಳ್ಕೊಂಡು ಬಿಚ್ಚಿ ನೋಡ್ಯಾಳ. ಬಿಚ್ಚಿ ನೋಡಿದಕ್ಕಾಗಿ ಕಿಶೋರ್ ಮಂತ್ರದಿಂದ ಮಗ ಹುಟ್ಟಿ ಬಂದಾನ.
ಹೌದು, ಇಲ್ಲ ಮಾತಿನ ಮರ್ಮ ಇಲ್ಲ ಬಡ್ಡಾಗಿಟ್ಟು ಮ್ಯಾಗ ಗೋಳ್ ಕೊಚ್ಚ ಮಾಡ ಮಾಸ್ತರ ನೀ.
ನಿನಗ ಇಲ್ಲಿ ನಡಬಾರ್ಕ ಪದ ಬಿಟ್ಟು ಮುಂದೆ ಹಾಲಕತ್ತಿ ಅಂತ ಕೇಳಿದ್ರ ಏನು ನಿಮ್ಮ ಮಾಪು ಕೊಟ್ಟಾರೋ ನಿಮ್ಮ ಮುತ್ತೆ ಕೊಟ್ಟಾರೋ ನಿನಗೆ ಈ ಬೋಧನಾ ಮಂತ್ರ ನನಗೆ ಆಟ ಹಚ್ಚಿದಿ ಮಗಳ ಸಣ್ಣಗ.
ಹೊತ್ತೊಂಡ ಮರಿಗೆ ತಿಟ್ಟಿ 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 ಕುರಿ ಮರಿ ಆಡಿನ ಮಲಿ ಹಂಗ್ ಕುಡ್ಲಿಕ್ಕೆ ಹೋತ ಹಂಗ ಹಸುವಾಗಿರ್ಬೇಕು ಹಿಂಗ ಮಾತಾಡಕ.
ಸುಮ್ಮ ಡಬ್ಬಿ ಹೊಡೆದು ಗುಬ್ಬಿ ಔಷಧಿ ಯಾವಾರ ಎಲ್ಲರೂ ಮಾಡ್ಕೋಕರೆ ಈ ಕಡೆ ಮಾಡಿ ಬೇಡತ್ತೆ ನೀನು.
ಹೌದು, ಇಲ್ಲದ ಮಾಡಿ ಇಲ್ಲಿಗೆ ಚೊಣ್ಣೆ ಹೊಡ್ಸೂರ್ ನಾವು ಕೇಳ ಮಕ್ಕಳ ಕರ ಕರ ಹಾವು ತೆಗ್ಯಾವಂದಿಲ್ಲ ಎಲ್ಲ ಕಿಶಾದಾಗ ಇಟ್ಟಿನ ಅದಕ್ಕ.
ಇರ್ಲಿ ಯಾಕಂತ ಕೇಳಿದ್ರ ಅಂತ ಬಾರಾಮತಿಗೌಡರು 700 ಕಿಲ್ಲಾರ ಸಂಬಂಧ ಇಸ್ರಿ ಮಲಕವನ ಹಬ್ಬ ಹಾಕಿದ್ರು.
ಹೌದ್. ಹಾ ಹಾ. ಹೌದ್. ಹೌದ್.
ಹಾಕಿದ ಬಳಕ ಮುಂದ ಅದೇ ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಂತ ಸಂದರ್ಭ 700 ಕಿಲ್ಲಾರಗಳನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಹುಟ್ಟಿದ ಊರು ಬಿಟ್ಟು ಹೋಗತ್ತೆ ಯಾರೂ ಹೇಳಿಲ್ಲ.
ಹಾ. ಹೌದಾ? ಹೌದ್.
ಕರೆ ಸೊನ್ನಾರ ಸಿದ್ಧ ಕೊಟ್ಟಿರ್ತಕ್ಕಂಥ ಬಾಲಜನಿಗಳ ಸಂರಕ್ಷಣೆ ಮಾಡಬೇಕು. ಇವು ಕೊಟ್ಟಾನಂತ ಕೇಳಿದ್ರೆ ಮಕ್ಕಳಿಗಿಂತ ಹೆಚ್ಚಿಗೆ ತಿಳಿದು ಜೋಪಾನ ಮಾಡಬೇಕಂತ ಹೇಳಿ ತಿಳ್ಕೊಂಡು ಹುಟ್ಟಿದ ಊರು ಬಿಟ್ಟು ಹೊಂಟರು. ಅರಮನೆ ಬಾರ ಅಮೃತ ಬಾಯಿಗೆ ಒಪ್ಪಿಸಿದ್ರು.
ಹೌದ್.
ಜಾತ ಜೋತ ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳಿದ್ರು ಆಡಿನ ಮಲಿಯಂಗ.
ಹಾ ಹಾ.
ಅಂತ ರಾಜಪಿಂಡ ರಕ್ತದ ಗೊಂಬೆ ಸಣ್ಣ ಮಕ್ಕಳು ಇಲ್ಲೇ ಗರಡಿನ ಮನ್ಯಾಗ ಇರ್ಲಿ ಅಂತ ತಿಳ್ಕೊಂಡು ಗರಡಿನ ಮನ್ಯಾಗ ಬಿಟ್ಟು 700 ಕಿಲ್ಲಾರ ಗುಡ್ಡ ಬಳಿ ಕೆಟ್ಟಿ ಬಿಟ್ರ.
ಹೌದಾ?
ಗಂಟ ಮತ್ತೆ ಹೇರಿಕೊಂಡು ಶಿವನ ಸಲಗದ ಗುಳ್ಳಿ ಮುಂದೆ ಹಾಕೊಂಡು ಹೊಂಟ್ರ.
ಹಾ ಹಾ.
ಜಾತ ಜೋತ ಜಕ್ಕಪ್ಪ ಮಾಳಪ್ಪರು ಇಬ್ಬರು ಅಂತಾರ, ನಮಗ ಗರಡಿನ ಮನ್ಯಾಗ ಹಾಕಿ ಅಪ್ಪ ಮತ್ತು ಚಿಕ್ಕಪ್ಪ ಚಿಕ್ಕಮ್ಮನನ್ನ ಕರ್ಕೊಂಡು ಹುಟ್ಟಿದ ಊರು ಬಿಟ್ಟು ಹೊಂಟಾರ 700 ಕಿಲ್ಲಾರ ಸಂರಕ್ಷಣೆಗೋಸ್ಕರವಾಗಿ ಅಂತ ಕೇಳಿದ್ರ ನಾವು ಇಲ್ಲಿ ಇರೋದು ಬೇಡ, ನಾ ನಡಿ ಕಿಲ್ಲಾರ ಬೇನ ಹತ್ತು ನಂದ ಯಾರು ಮಾಳಿಂಗರಾಯ.
ಹೌದ್. ಹೌದಾ? ಹೌದ್.
4 ವರ್ಷದ ಮಗ ಮಾಳಿಂಗರಾಯ ಅದಾನ, 6 ವರ್ಷದ ಮಗ ಜಗರಾಯ ಅದಾನ.
ಹಾ ಹಾ. ಹೌದ್.
ಇಬ್ಬರು ಕೂಡ ಮಾತಾಡಿ ಜಗಲಿ ಮೇಲೆ ಇದ್ದಿರ್ತಕ್ಕಂಥ ಭಂಡಾರ ತಗೊಂಡು ಹೊಡೆದ್ರು, ಉಕ್ಕಿನ ಕೀಲಿ ಸಿಡಿದು ನಿತ್ತ.
ಹೌದಾ?
ಮತ್ತೆ ಇಲ್ಲಿ ಯಾರು ಭಂಡಾರ ಹೊಡೆದ್ರು ಕೀಲಿ ಸಿಡಿದು ಬೀಳ್ತಂತ ಯಾರು ಹೇಳಿದ್ರು? ಯಾರು ಹೇಳಿಲ್ಲ.
ಇಲ್ಲ.
ಸ್ವಂತ ಪ್ರಯತ್ನದಿಂದ ಸ್ವಂತ ಶಕ್ತಿಯಿಂದ ಮಾಡಿ ತೋರ್ಸ್ಯಾರ.
ಹೌದ್ ಹೌದ್.
ಜಗತ್ತಿನೊಳಗ ಮಾಡುದು ಶ್ರೇಷ್ಠ ಅದ.
ಹೌದಾ?
ಖರೆ ಹೇಳಕ್ಕೆ ಎಲ್ಲರಿಗೂ ಬರ್ತದ, ಕೇಳಿ ಸುಮ್ಮ ಕೂತ್ರೆ ಕೆಲಸ ಆಗಲ್ಲ, ಮಾಡಬೇಕಾಗುತ್ತದ.
ಹೌದ್.
ಇವತ್ತು ಕೊರವಂಜಿ ತಾಯಿ ಜಾತ್ರೆ ಮಾಡಬೇಕಂತ ಕೇಳಿದ್ರ ಬರೇ ಮಾಡ್ಬೇಕಂತ ಅಂತ ತಿಳ್ಕೊಂಡು ಕೇಳ್ಕೊತ ಕೂತ್ರೆ ಜಾತ್ರೆ ಆಗುತ್ತಿದಲ್ಲ.
ಹಾ ಹಾ. ಹೌದ್ ಹೌದ್ ಹೌದ್.
ಇಷ್ಟೆಲ್ಲ ನಮ್ಮ ಹಾಲಮತದ ಸಮಾಜದವರು ಮತ್ತು ಒಕ್ಕಲಿಗರ ಸಮಾಜದವರು, ನಮ್ಮ ಹನುಮಂತಗೌಡರು ಲೋಣಿಯವರು ಎಲ್ಲಾರು ಕೂಡಿಕೊಂಡು ಸ್ವತಃ ಪ್ರಯತ್ನ ಮಾಡಿ ಇವತ್ತಿನ ದಿವಸ ಜಾತ್ರೆ ಮಾಡಿರತ್ತ, ನಿತ್ಯ ಜಾತ್ರೆ ಮಾಡಿರತ್ತ ತಾಯಿದು ಜಾತ್ರೆ ಆಗ್ಯಾದ.
ಹೌದಾ? ಪ್ರಯತ್ನ ಮಾಡಿ ಹೌದ್ ಜಾತ್ರೆ ಹೌದ್.
ಹಂಗ 700 ಕಿಲ್ಲಾರ ಸಂರಕ್ಷಣೆ ಮಾಡುವಸ್ಕರ ಹೊಂಟಂತ ಸಂದರ್ಭ ಜಾತ ಜಾತಿ ಜಕ್ಕಪ್ಪ ಮಾಡಪ್ಪ ಗರಡಿನ ಮನೆಯಾದ ಜಿಗದ ಹಾರಿ ಬಂದ ಚಿಕ್ಕಪ್ಪ ತಳ ಕೂಗಿ ಕಿಸಿದ್ರೆ ಬೆನ್ ಹತ್ತಾರ.
ಹಾ
ಅಂತ 700 ಕಿಲ್ಲಾರ ಮುಂದೆ ಹಾಕೊಂಡು ಸಣ್ಣ ಮಕ್ಕಳನ್ನ ಕರ್ಕೊಂಡು ಕಿಸಿದ್ರೆ ಅಡವಿ ಅರಣ್ಯದೊಳಗೆ ಕಲ್ಲು ಮುಳ್ಳು ತುಳಿತಾವ. 700 ಕಿಲ್ಲಾರ ಮುಂದೆ ಹಾಕೊಂಡು ಎಲ್ಲಿಗೆ ಬಂದಾರ?
ಎಲ್ಲಿಗೆ ಬಂದಾರ?
ಸಾಂಗ್ಲಿ ಜಿಲ್ಲಾ ಅಟ್ಟಪಾಡಿ ತಾಲೂಕು ಕರಸೂಡಿ ಭೂಮಿ ಒಳಗೆ ಬಂದು ವಸ್ತಿ ಹೋಗಿದ್ರು. 9 ತಿಂಗಳ ದಿನ ಎಳೆಗಳ, 9 ತಿಂಗಳ ದಿನ ಎಳೆಗಳದ ಮುಂದೆ ಎಲ್ಲಿಗೆ ಬಂದಾರ? ಇದೇ ವಿಜಯಪುರ ಜಿಲ್ಲಾ ಇಂಡಿಯಾ ತಾಲೂಕು ಉಮಳ್ಯಾರ್ ಹಟ್ಟಿ ಉಮಳ್ಯಾರ್ ಠಾಣಕ್ಕೆ ಬಂದ ಮೆಟ್ಟ ಮಾಡಿದ್ರು. ಮೇವ ನೀರಿಂದ ಆರಾಮಿತ್ತ. 700 ಕಿಲ್ಲಾರ ದಡ್ಡಿ ಹೊಡೆದ ಕಿಸಿದ್ರ ಎಲ್ಲ ಜೋಪಾನ ಮಾಡ್ಕೊತ ಹೊಂಟಂತ ಸಂದರ್ಭ ಒಂದು ದಿವಸ ಅಣ್ಣಗೆ ಹೇಳ್ತಾನ ತಮ್ಮ ಸೋಮರಾಯ್, ಎಲ್ಲ ನನ್ನ ಮಂಡಿ ಮಾಸ್ಯವು ಮಾರಿ ಮಾಡ್ಯಾವಣ ಎರಕಿ ಮಾಡ್ತೀರಿ, ಇವತ್ತು ಮನ್ಯಾಗ ಇರ್ತೀರಿ, 700 ಕಿಲ್ಲಾರಕ್ಕೆ ನೀನೇ ಹೋಗ್ಬೇಕಂತ ಹೇಳು.
ಏನಪ್ಪ? ಹೌದ್ ಹೌದ್.
ಹೇಳಿದಾಗ ಅವಾಗ ಸೋಮರಾಯಗೌಡನ ಮಾತು ಕೇಳಿ ತುಕಾಪುರಾಯಗೌಡ ಯಾಕಾಗ ತಗೋತಮ್ಮ, ಇವತ್ತು ಕಿಲ್ಲಾರಕ್ಕೆ ನಾನೇ ಹೊಕ್ಕಿನಿ, ಎರಕಿ ಮಾಡ ಮಂಡಿ ಮಾಸ್ಯಾವ.
ಹೌದು.
ಎರಕಿ ಮಾಡಿ ಮನ್ಯಾಗಿರುವ ಅಂತ ತಿಳ್ಕೊಂಡು ಬಿಟ್ಟು ಯಾರ ಮಾಡ್ದ?
ಏನು ಮಾಡ್ದ?
700 ಕಿಲ್ಲಾರಗಳನ್ನು ಬಿಚ್ಚಿ ಬಿಟ್ಟ ಕಣ್ಣವು ಕಟ್ಟಿರ್ತಕ್ಕಂಥ ಬುತ್ತಿ ಬಗಲಿ ಹೈಕೊಂಡ 350 ಮಾನ ಬತ್ತಳಿಕೆಗಳನ್ನು ಹೆಗಲಿ ಹೈಕೊಂಡು 700 ಕಿಲ್ಲಾರ ಬಿಚ್ಚಿ ಬಿಟ್ಟ ಬೆಳ್ಳಕ್ಕಿ ಅಂತ ಕಿಲ್ಲಾರ ಹಿಂಡ ಸಾಲಾಗಿ ಸರಳ ಹೊಟ್ಟ.
ಹೌದು.
ಹತ್ತರಿ ಹನ್ನೆರಡು ಭೂಮಿ ಮೈಸೂರು ಸಂಗಮನಾಥರ ಮುಡಿಯೊಳಗೆ ನೀರಿಗೆ ಬಿಟ್ಟ ಭಾರತ ಟೈಮ್ ಆಗಿತ್ತ. 700 ಕಿಲ್ಲಾರ ಕಳುವು ಮಾಡಬೇಕಂತ 700 ಮಂದಿ ಬ್ಯಾಡ್ರ ಕೈತಿದ್ರು.
ಹೌದ್ ಹೌದ್.
ಯಾವಾಗ ಅಣ್ಣ ತಮ್ಮ ಅಗಲತ್ತಾರ ಅವಾಗ ನಮಗೆ ಕಿಲ್ಲಾರ ಕೈ ಸ್ವಾಧೀನ ಆಗುತ್ತಾವಂತೇಳಿ ಹಣ್ಕೊಂಡು ಕೂತಿದ್ರು. ಆ ಟೈಮಿಗೆ ತುಕಾಪುರ ಒಬ್ಬನೇ ಇದ್ದಿದ್ದು ಕಂಡು 700 ಬ್ಯಾಡ್ರೆಲ್ಲ ಬಂದು ಕಿಲ್ಲಾರಕ್ಕೆ ಮುತ್ತಿಗೆ ಹಾಕಿದ್ರು.
ಹೌದಾ?
ಮುತ್ತಿಗೆ ಹಾಕಿದಂತ ಸಂದರ್ಭದೊಳಗೆ ತುಕಾಪುರ ಗೌಡ ಎದ್ದವನಿಗೆ ಗುರುನಾಮ ಸ್ವಾಮಿ ಮಾಡಲಿಲ್ಲ. ಬಿಲ್ ಹಚ್ಚಿ ಬಾಣ ಬಿಡ್ಲಾಕತ್ತ. ಒಂದು ಬಾಣ ಬಿಟ್ಟ ಹುಸಿ ಹೋಯ್ತ.
ಹೌದಾ?
ಎರಡು ಬಾಣ ಬಿಟ್ಟ ಹುಸಿ ಹೋಯ್ತ.
ಹೋಯ್ತ.
ಮೂರು ಬಾಣ ಬಿಟ್ಟ ಹುಸಿ ಹೋಯ್ತು. ಎಷ್ಟು ಬಾಣ ಬಿಟ್ಟರು ಹುಸಿ ಹೋದು.
ಹೌದಾ?
ಕೊನೆಗೆ ಒಂದು ಬಾಣ ಉಳಿತ.
ಹೌದ್.
ಕೆಟ್ಟ ಬ್ಯಾಡ್ರ ಕೈಯಾಗ ಮುಟ್ಟಿ ಪ್ರಾಣ ಕೊಟ್ಟನಂದ್ರ ಕುಲಕ್ಕೆ ಕುಂದ್ ಹತ್ತದ, ಧರ್ಮಕ್ಕೆ ಧಕ್ಕೆ ಹತ್ತದ, ಜಾಡಿಗೆ ಮಟ್ಟ ಬರ್ತದ.
ಹೌದಾ?
ಇನ್ನು ಇವ್ರ ಕೈಯಾಗ ಮುಟ್ಟಿ ಪ್ರಾಣ ಕೊಡಲಾರ್ದ ಅಂತೇಳಿ ತನ್ನ ಬಾಣ ತಾನೇ ಹೂಡಿ ಹೊಡ್ಕೊಂಡು ಮೂರು ಕಣ್ಣಿನ ಹುತ್ತಿನ ಮೇಲೆ ಬಿದ್ದು ಒದ್ದಾಡಕತ್ತ.
ಹೌದ್.
ಕಿಲಾರ ಹಿಂಡಿನಾಗಿದ್ದಿರ್ತಕ್ಕಂಥ ಶಿವನ ಸಲಗದ ಗೋಳಿ ಕಣ್ಣೀರ್ ಹಾಕ್ತದ, ಕಾಲ ಕೆಳರ್ತದ, ಡರಿ ಹೊಡೆದ ಗರ್ಜನೆ ಮಾಡ್ತದ. ಕಣ್ಣೀರ್ ಹಾಕಿರ್ತಕ್ಕಂಥ ಗೋಳಿಗೆ ನೋಡಿ ಹೇಳ್ತಾನ ತುಕಾಪ್ರಾಯ, ಗೋಳಪ್ಪ, ಇಲ್ಲಿ ನಿಂತ ಕಣ್ಣೀರ್ ಹಾಕಿದ್ರೆ ಕೆಲಸ ಆಗಂಗಿಲ್ಲ, ಮನೆಯಾಗಿದ್ದಿರ್ತಕ್ಕಂಥ ನನ್ನ ಸೋಮರಾಯ ಹೋಗಿ ಸುದ್ದಿ ಮುಟ್ಟಿಸತ್ತ.
ಏನಪ್ಪ? ಹೌದ್ ಹೌದ್.
ಅವಾಗ ಶಿವನ ಸಲಗದ ಗೋಳಿ ಡರಿ ಹೊಡ್ಕೋತ ಗೋಳಿ ರೂಪ ಬೇರೂಪ ಆಗಿತ್ತ. ಕಣ್ಣ ನೀರು ಧಾರಾಕಾರವಾಗಿ ಹರಿತಿದ್ದು. ಕಿಲಾರ್ ಹಿಂಡಿನಾಗ ಜಿಗದ ಹಾರಿ ಗೋಳಿ ಎಲ್ಲಿಗೆ ಬತ್ತು?
ಎಲ್ಲಿಗೆ ಬತ್ರಿಪ್ಪ?
ಉಮಳ್ಯಾಟಾಣಕ್ಕೆ ಉಮಳ್ಯಾರ್ ಹಟ್ಟಿಗೆ ಬಂದ ಕೇಶಂದ್ರ ಡರಿ ಹೊಡೆದ ಕಾಲಕ್ಕೆ ಎದರ್ತದ. ಮನ್ಯಾಗಿದ್ದಿರ್ತಕ್ಕಂಥ ಕಣ್ಣವು ಬಂದು ನೋಡಿದ್ರು.
ಕಣ್ಣವ ನೋಡಿದ್ರು ಗುಳಿ ರೂಪ ಬೇರೂಪ ಆಗ್ಯದ, ಡರಿ ಹೊಡಿಲಾಕತ್ತದ, ಕಣ್ಣ ನೀರು ಧಾರಾಕರವಾಗಿ ಹರಿಲಾಕತ್ತಾವ ಅಂತ ಕೇಳಿದ್ರ ಅಡವಿ ಒಳಗೆ ನನ್ನ ಬಾವಿಗೆ ಏನೋ ಒಂದು ಕಷ್ಟಕ್ಕೆ ತುತ್ತಾಗ್ಯದ ಅಂತ ತಿಳ್ಕೊಂಡ ಮನ್ಯಾಗ ಹೋಗಿ ಪತಿದೇವಾಗ ಎಬ್ಬಿಸ್ತಾಳ.
ಹೌದ.
ಎಬ್ಬಿಸಿದಾಗ ಅವಾಗ ಸೋಮರಾಯಗೌಡ ಬಿಚ್ಚಿರ್ತಕ್ಕಂಥ ಮಂಡಿ ಜಾಡಿಸಿ ಕಟ್ಟಿಕೊಳ್ಳೋದ್ರಾಗ ಮಂಡಿ ಒಳಗಿಂದ ಮೂರು ಹನಿ ರಕ್ತ ತಟ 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 ಕಡಿದು ಧರಣಿಗೆ ಬಿತ್ತು.
ಹೌದ್.
ಏನೋ ಅಪಶಕನ ಆಯ್ತು, ನನ್ನ ಅಣ್ಣಗ ಅಡಿ ಒಳಗೆ ಯಾವ್ದೋ ಕಷ್ಟಕ್ಕೆ ತುತ್ತಾದ ಅಂತ ತಿಳ್ಕೊಂಡು ಆ ಮಡಿದ ಮೇಲೆ ಕಣ್ಣವನ್ನ ಕರ್ಕೊಂಡು ಜಾತ ಜೊತೆ ಜಕ್ಕಪ್ಪ ಮಾಳಪ್ಪನ ಕರ್ಕೊಂಡು ಹರ ಹಾರಿ ಓಡಿ ಬರ್ತಾನೆ. ಎಲ್ಲಿಗೆ? ಸಂಗಮನಾಥನ ಮುರಿಗೆ.
ಹೌದಾ?
ಬರುವ ಮೂರು ಕಣ್ಣಿನ ಹುಟ್ಟಿನ ಮೇಲೆ ಬಿದ್ದ ತುಕಾಪ್ರಾಯಗೌಡ ನರಳಾಡುತ್ತಿದ್ದ.
ಹೌದಾ?
ಹೋಜೀವ ಬಾಜೀವ ನಡೆದ ತುಕಾಪ್ರಾಯಗೌಡಂದು ಬಂದವನೇ ಅಣ್ಣಗೆ ತೆಕ್ಕಿಗೆ ತೆಕ್ಕಿ ಹೈಕೊಂಡು ಹೇಳ್ತಾನೆ.
ಹಾ.
ಏನ ಇವತ್ತು 700 ಕಿಲ್ಲಾರ ಸಂಬಂಧ ಬೆನ್ನ ಹತ್ತಿ ಹುಟ್ಟಿದ ಊರು ಬಿಟ್ಟು ಬಂದು ಅರಮನೆ ಬಾರ ಅಮೃತ ಬಾಯಿಗೆ ಒಪ್ಪಿಸಿ ಬಂದೀವಿ ಬಾರಾಮತಿ ಪಟ್ಟಣದೊಳಗೆ.
ಹೌದಾ?
ಕರೆ ಇವತ್ತಿನ ದಿವಸ ಇಂಥ ಅಡವಿ ಅರಣ್ಯದಾಗ ತಮ್ಮ ಅಗಲಿದ್ದು ನೋಡ್ಕೊಂಡ ಮುತ್ತಿಗೆ 700 ಕಿಲ್ಲಾರ ಮುತ್ತಿಗೆ ಹಾಕಿದ್ರ ಅಂತ ತಿಳ್ಕೊಂಡ ಬ್ಯಾಡ್ರ ಕೈಯಾಗ ಪ್ರಾಣ ಕೊಡಬಾರ್ದು ಅಂತ ನಿನ್ನ ಬಾಣ ನೀನೇ ಹೊಡ್ಕೊಂಡ ಬಿದ್ದೇನೋ ಅಣ್ಣ.
ಹೌದ್.
ತೆಕ್ಕಿ ಹಾಯ್ಕೊಂಡು ಅಳ್ಳಕತ್ತ ತಮ್ಮ, ದುಃಖ ಮಾಡು ಯಾಳ ಇದು ಅಲ್ಲ.
ಹೌದು.
ಹುಟ್ಟಿದ ಹುಳವೊಮ್ಮೆ ಸಾಯುದು ಗಚ್ಚಿ, ಕಟ್ಟಿದ್ದೊಮ್ಮೆ ಬೀಳುದು ಗಚ್ಚಿ, ಕೂಡುದೊಮ್ಮೆ ಅಗಲುದು ಗಚ್ಚಿ.
ಹಾ ಹಾ. ಹೌದಾ? ಹೌದ್ ಹೌದ್.
ಸೃಷ್ಟಿಯ ನೇಮ ಐತಿ.
ಹೌದಾ?
ಯಾರೂ ದುಃಖ ಮಾಡಬೇಡ ಅಂತ ತಿಳ್ಕೊಂಡು ಸೋಮರಾಯನ ಕರೆದೊಂದು ಮಾತು ಕೇಳ್ತಾನ.
ಏನಪ್ಪ?
ಅಪ್ಪ, ಬ್ಯಾಡ್ರಿ ಸೇಡ ಏನಾದ್ರು ತೀರಿಸ್ತೇನೋ ಅಂತ ಕೇಳ್ದ.
ಹೌದ್.
ಏನ 700 ಕಿಲ್ಲಾರ್ ತಗೊಂಡು ಜಾತ್ ಜೋತ್ ಚೆಕಪ್ ಮಾಡಪ್ಪ ಸಣ್ಣವ್ರ ಅದಾರ.
ಹೌದಾ?
ಇವ್ರನ್ನೆಲ್ಲಾ ತಗೊಂಡು ಕಿಸಿದ್ರ ನನಗ ಬ್ಯಾಡ್ರಿ ಶೇಡ ತಿರ್ಸುದು ಆಗಂಗಿಲ್ಲ ಅಂದ.
ಹೌದ್.
ಹಿರಿ ಮಗ ಜಕರಾಯ ಕರೆದು ಕೇಳ್ದೆಪ್ಪ, ನಿನ್ನಿಂದ ನೀಗುತ್ತದೇನೋ?
ಹೌದ.
ಏನೋ ನನ್ನಿಂದ ಯಪ್ಪ ಅಂತ 700 ಬಿಲ್ಲಿ ನಾಳ ಸೋಮರಾಯಗೌಡ, ಬರೀ ಅವ್ರ ಹೆಸರು ಕೇಳಿದ್ರೆ ಬ್ಯಾಡ್ರ ಗಡ ಗಡ ನಡುಗುತ್ತಾರೆ.
ಹಾ ಹಾ.
ಅಂತ ಸೋಮರಾಯಗೌಡ ವಲ್ಲ ಅಂತ ಕೇಳಿದಪ್ಪ, ನನ್ನಿಂದ ನೀಗಂಗಿಲ್ಲ ಅಂತ ಹೇಳ್ದ.
ಹೌದ್.
ಸರಿ ಮಗನ ಅಂದ.
ಹೌದ್.
ಸರಿ ಅಂದಾಗ ಜಕರಾಯ ಸರದ ಸಣ್ಣ ಮಗ ಮಾಳಿಂಗರಾಯ ಕೇಳ್ದೆಪ್ಪ, ಬ್ಯಾಡ್ರಿ ಶೇಡ ತೀರಿಸ್ತೀನೋ ಅಂತ ಕೇಳಿದಾಗ ತಂದೆ ಕೈ ಮೇಲೆ ಕೈ ಹಾಕದ.
ಹೌದಾ?
4 ವರ್ಷದ ಮಗ ತಂದೆ ಕೈ ಮೇಲೆ ಕೈ ಹಾಕಿ ಹೇಳ್ತಾನೆ, ಯಪ್ಪ ನನ್ನ 4 ವರ್ಷ ವಯಸ್ಸು ಮುಗಿದು 24 ವರ್ಷ ವಯಸ್ಸು ನನಗೆ ತುಂಬುದ್ರೊಳಗ ಬಂಡು ಬ್ಯಾಡ್ರಿ ಹಿಡ್ಕೊಂಡು ಬಂದು ನಿನ್ನ ಮುಂದೆ ಹೈನ ಹೊತ್ತಿ ಕಟ್ಟಿ ಏಳು ಮೈಲಿ ಪಾತಾಳ ತೆಗೆದು ಕಾರಿ ಮುಳ್ಳ ಬಾರಿ ಮುಳ್ಳ ಹಾಕಿ ಹೈನ ಹೊತ್ತಿ ಕಟ್ಟಿ ಕಿಸಿದ್ರೆ ಚಂಡ ಕಡ್ದು ಚಕ್ರ ಗಟ್ಟಿ ಕಡ್ದು ರೋಡ್ ಕಡ್ದು ರುದ್ರ ಗಟ್ಟಿ ಕಡ್ದು ವರ್ಷಕ್ಕೊಂದಿನ ಬಾರ ತುಳುವಿದನ ಮ್ಯಾಲ ಮೆತ್ತ ನೋಡಿ ಮಾಡ್ತಾ ತಂದೆ ವಜ್ರ ಕೊಟ್ಟ ಮಾಡಿ ತೋರ್ಸ್ಯಾನ ಮಾಳಿಂಗರಾಯ.
ಹಾ ಹಾ. ಹೌದ್ ಹೌದ್ ಹೌದ್.
ಜಗತ್ತಿನೊಳಗೆ ಮಾಡೋದು ಶ್ರೇಷ್ಠ. ಅದು ಕೇಳುವುದು ಏನು?
ಹಾ ಹಾ.
ಇಬ್ರು ಸ್ವಸ್ಥರು ಬ್ಯಾರೆ ಆಗ್ಲಕ್ ನಿಂತಿದ್ರು.
ಹೌದ್.
ಬ್ಯಾರೆ ಆಗ್ಲಕ್ ನಿಂತಾಗ ನೀರಿಗೆ ಹೋಗ್ಯಾಳ ಮೊದಲು ಹಿರಿ ಸೊಸಿ ನಳದ ಮ್ಯಾಗ.
ಹಾ ಹಾ. ಹೌದ್.
ಅಲ್ಲಿ ಒಬ್ಬಾಕಿ ಮುದುಕಿ ಕೂತಾಳ, ನಮ್ಮ ಅವನಂತಾಕಿ.
ಹೌದ್.
ಮುದುಕಿ ಕೂತಾಳ, ಐ ತಂಗಿ ಬ್ಯಾರೆ ಆಗಿರತ್ತಲ್ಲ, ಬ್ಯಾರೆ ಆತಿರತ್ತಲ್ಲ, ಸುದ್ದಿ ಎದ್ದದ ಊರಾಗ.
ಹೌದು.
ಹೌದು ಅತ್ತಿ, ಬ್ಯಾರೆ ಆಗ್ಬೇಕಲ್ಲ ಕತ್ತೀವು.
ಹಾ ಹಾ.
ಇಬ್ರು ಸಸ್ತರಿಗೆ ಅಣ್ಣತಮ್ಮರಿಗೆ ಹಾಯಲಾಗ್ಯದ, ನಮ್ಗೆ ಅಕ್ಕ ತಂಗಿಯರಿಗೆ ನೆಗಣ್ಯರಿಗೆ ಹಾಯಲಾಗ್ಯದ, ಬ್ಯಾರೆ ಆಗ್ಬೇಕತ್ತೀವಿ.
ಹೌದು.
ಐ ಕುಡಿ ಬ್ಯಾರೆ ಆಗೋದಕ್ಕಿ ಕರೆ.
ಹಾ ಹಾ.
ಒನಕಿ ಯಾವ ಮನಿ ಇರ್ತದ ಅದೇ ಮನಿ ಹಿಡಿಯೋದಳಿ.
ಒನಕಿ.
ಹಾ, ಒನಕಿ ಯಾವ ಮನ್ಯಾಗ ಇರ್ತದ ಆ ಮನಿ ಹಿಡಿ.
ಹಿರಿ ಸೊಸಿಗೆ ಆಯಿ ಹೇಳ್ದು.
ಆಯಿ ಹೇಳೋಳು ಕೇಳೋರು ಆಯಿ.
ಹಾ ಹಾ.
ಆಯಿ ಮಾತು ಹಿರಿ ಸೊಸಿ ಕೇಳೋಳು, ಕೇಳಿ ಮನೆಗೆ ಬಂದಳು.
ಹೌದಾ?
ಈಕೆ ಬಾಳ ಮನೆಗೆ ಬಂದ ಕೊಡ ಇಟ್ಟಾಳ, ಸಣ್ಣ ಸೊಸಿ ಕೊಡ ತಗೊಂಡು ಅಲ್ಲೇ ಅದೇ ನಳಕ್ ನೀರಿಗೆ ಹೋಗ್ಯಾಳ.
ನೀರಿಗೆ ಹೋಗ್ಯಾಳ. ಮತ್ತ ಅದೇ ಮುದುಕಿ ಏನ್ ಹೇಳ್ತಾಳ ಸಣ್ಣ ಸೊಸಿಗೆ?
ಅಯ್ಯ, ಇಬ್ರು ಬ್ಯಾರೆ ಅಲ್ಲಕತ್ತಿರುತ್ತಲ್ಲ, ಯಾಕ ಅಂತ ಕೇಳಲಿಕ್ಕೆ.
ಹೌದಾ? ಈಕೆ ಏನ್ ಹೇಳ್ತಾಳ ಸಣ್ಣ ಸೊಸಿ?
ಏನ ಈ ಸಂಸಾರದಾಗ ಅಡತಡಿ ಹಾಯಲಾಗ್ಯದ.
ಹೌದು.
ಬ್ಯಾರೆ ಅಲ್ಲಕತ್ತಿ ಅಂದಾಗ ಈಕಿಗೆ ಏನ್ ಹೇಳಿದ್ರಿ ಮುದುಕಿ?
ಏನ್ ಹೇಳ್ತೀರಪ್ಪ ಮುದುಕಿ?
ಅಯ್ಯ, ಒನಕಿದ್ದ ಮನ್ಯಾಗ ಲಕ್ಷ್ಮಿ ಇರ್ತದ, ಒನಕಿದ್ದ ಮನಿನೇ ಹಿಡಿನಿ ಅಂದ್ರು.
ಹೌದಾ? ಮುದುಕಿ ಅಂದ್ರೆ ಜಾಲ ಹಾಕ್ಯದ ಇಲ್ಲಿ ಕೂತು.
ಈಕಿಗೂ ಅದೇ ಹೇಳ ಮುದುಕಿ, ಆಕಿಗೂ ಅದನ್ನೇ ಮಾತು ಹೇಳ.
ಹೌದಾ?
ಇಬ್ರು ಬಂದು ನನಗ ಒನಕಿದ್ದ ಮನಿ ಬೇಕಂತ ಈಕಿ ಅಂತಾಳ, ನನಗ ಒನಕಿದ್ದ ಮನಿ ಬೇಕಂತ ಈಕಿ ಅಂತಾಳ. ಇಬ್ಬರಿಗೆ ಜಗಳ ಹತ್ಯದ ಒನಕಿ ಸಂಬಂಧ.
ಹೌದಾ?
ಒನಕಿ ಸಂಬಂಧ ಜಗಳ ಹತ್ಯದ, ಜಗಳ ಹತ್ತಿ ಜಗಳ ಹತ್ತಿ ಹೊಡೆದಾಡಿ ಕಡದಾಡಿ ಎಲ್ಲಿ ಹೋಗ್ಯದ ಕೇಸ?
ಎಲ್ಲಿ ಹೋಗ್ಯದ್ರಿಪ್ಪ?
ಕೋರ್ಟಿಗೆ ಹೋಗ್ಯದ.
ಹೌದಾ?
ಕೋರ್ಟಿಗೆ ಹೋಗಿ ಕೇಸ್ ಬಿದ್ದದ.
ಆಹಾ.
ಆ ನ್ಯಾಯ ಕೊಡ್ತಿರ್ತಕ್ಕಂಥ ವಕೀಲ ಮತ್ತು ಜಡ್ಜರು ಕೂಡಿ ಕಿಶಂದ್ರ ಏನಂದ್ರು?
ಏನಂದ್ರಿಪ್ಪ?
ಆ ಇಬ್ರು ಎದರ ಸಂಬಂಧ ಜಗಳ ಆಡಕತ್ತೀರ ಅಂದಾಗ ಹಿಂಗ ಒನಕಿ ಸಂಬಂಧ.
ಹೌದ್.
ಆ ಒನಕಿ ತೊಂಬರ ಇಲ್ಲಿ ಅಂದ.
ಹೌದ.
ಒನಕಿ ತೊಂಬರ ಅಂದ.
ಹೌದ್.
ಒನಕಿ ತೊಂಬರ, ಒನಕಿ ತಂದು ಕೊಟ್ರು. ಒನಕಿ ಕೇಸ್ ಇದ್ರ ಕೋರ್ಟ್ನಾಗ ಕೂತ.
ಹೌದ್.
ಇವರು ದಿನ ತಾರೀಕಿಗೆ ಎಡತಾಕೋದು ನಡೀತ.
ಹೌದ್.
ಎಡತಾಕಿ ಎಡತಾಕಿ ಸಾಕಾಗಿ ಒಂದು ದಿನ ಒಟ್ಟರು ಏನ ಮಾಡಿದ್ರು?
ಏನ್ ಮಾಡಿದ್ರಿಪ್ಪ?
ಮಿಕ್ಕಿ ಎಲ್ಲ ಈ ಒಂದು ತಮ್ಮಂದ 2 ಎಕರೆ ಹೊಲ ಮಾರ್ದ ಕೋರ್ಟಿಗೆ ಹಾಕದ.
ಹೌದು.
ಅಣ್ಣಂದ 2 ಎಕರೆ ಹೊಲ ಮಾರ್ದ ಕೋರ್ಟಿಗೆ ಹಾಕದ, ರೊಕ್ಕ ಖಾಲಿ ಅದು ಇಳುತ್ತ ಬಂದಂಗ ತಿಳುತ್ತ ಬತ್ತತ್ರಿ.
ಹೌದು.
ಅವಾಗ ವಿಚಾರ ಮಾಡ್ತಾರ.
ಏನಂತ?
ಏನು ತಿಂದ್ರ ನಮ್ಮ ತಮ್ಮ ತಿತ್ತಿದ್ದ, ಏನು ತಿಂದ್ರ ನಮ್ಮ ಅಣ್ಣ ತಿತ್ತಿದ್ದ ಅಂತ ಅಣ್ಣ ತಮ್ಮರಲ್ಲಿ ಬಾವು ಗೊತ್ತು.
ಹೌದು.
ಏನು ತಿಂದ್ರ ನಮ್ಮ ಅಕ್ಕ ತಿತ್ತಳು, ಇಲ್ಲಿಕ ನಾ ತಿತ್ತಿದ್ದೆ.
ಹೌದಾ?
ಒನಕಿದ್ದ ಮನೆಗೆ ಲಕ್ಷ್ಮಿ ಇರ್ತಾಳ, ನನ್ನ ಒನಕಿ ಬೆನ್ನ ಲಕ್ಷ್ಮಿ ಹತ್ತಾಳ, ನನ್ನ ಒನಕಿ ಮನಿ ಸಂಬಂಧ ಹೊಡೆದಾಡಿ ಒನಕಿ ಕೇಸ್ನ್ಯಾಗ ಕೂತು.
ಹೌದ್.
ಕರೆ ಒನಕಿ ಸಂಬಂಧ ಬೆನ್ನ ಹತ್ತಿ ನಮ್ಮದು 2 ಎಕರೆ ಹೊಲ ನಾವು ಕಳೆದಿವಿ, ಅವ್ರದ್ದು 2 ಎಕರೆ ಹೊಲ ಅವ್ರು ಕಳೆದ್ರು.
ಹಾ ಹಾ. ಹೌದಾ?
ಇನ್ನು ಹ್ಯಾಂಗ ಮಾಡುವಂತ ತಿಳ್ಕೊಂಡ ಅಣ್ಣಗ್ ಹೋಗಿ ತಮ್ಮ ತೆಕ್ಕಿ ಬಿದ್ದೇಣ.
ಹಾ ಹಾ.
ಇದನ್ನ ಏನು ಕೋರ್ಟ್ ಆಡಿ ಆಡಿ ಸಾಕಿನ ಮ್ಯಾಲೆ ಇಲ್ಲಿಗೆ ಬಿಟ್ಟು ಬಿಡುವಂತ.
ಹೌದು, ಹೌದು.
ಕರೆ ಆ ಸೊಸೆ, ಇಬ್ರು ಅಕ್ಕ ತಂಗಿ ಹೋಗಿ ತಕ್ಕಿ ತಕ್ಕಿ ಬಿದ್ದೇಕ, ಈಸ್ರ ಏನು ಒನಕಿ ಸಂಬಂಧ ಜಗಳಾಡಿ ಕೋರ್ಟ್ ಆಡಿ ಇದ್ದ 2 ಎಕರೆ ಹೊಲನೂ ಕಳೆದಿವಿ ಕರೆ, ಇನ್ನು ಭಿಕ್ಷಾ ಬೇಡ ಯಾರೇ ಬರ್ತದೆ, ಇಲ್ಲಿಗೆ ಬಿಟ್ಟು ಬಿಡುವಂತ.
ಹೌದು, ಹೌದು, ಹೌದು.
ಬಿಟ್ಟು ಬಿಡು ಅಂದ ಕಿಶೋರ್ ಹೋಗಿ ಕೋರ್ಟ್ನ್ಯಾಗ ಆ ಏನು ಒನಕಿತ್ತಲ್ಲ, ನಾವ್ ಇಬ್ರು ಹೊಸತಾಗಿ ಒನಕಿ ಕೊಡ್ರಿ ಅಂದ್ರು.
ಹಾ ಹಾ. ಹೌದು.
ಆ ಒನಕಿ ತಗೊಂಡು ಬಂದು ಅದೇ ಒನಕಿ ಮುರಿದು ಇಬ್ರು ಸ್ವಸ್ತಾರ ಹಿಡಿದು ಮುದುಕಿಗೆ ತಿಕ್ಕ್ಯಾಡ್ ತಿಕ್ಕ್ಯಾಡ್ ಹೊಡೆದ್ರು ಹೇಳಿದ ಮುದುಕಿಗೆ.
ಹೌದು.
ಹೇಳೋದು ಕೇಳೋದು ಹೆಂಗಿರ್ತಾವ.
ಹೌದು.
ಕರೆ ವಿಷಯ ಇರಲಿ, ಇನ್ ಯಥಾ ಪ್ರಕಾರ ಕ್ಯಾಲಿ ಹಾಡಿ ಇಲ್ಲಿ ತನಕ ಕಾರ್ಯಕ್ರಮ ಬಹಳಷ್ಟು ಮಾರ್ಮಿಕವಾಗಿ ಆಗ್ಯಾವ.
ಆಗ್ಯಾವ್ರಿಪ್ಪ, ಆಗ್ಯಾವು.
ಆದ್ರ ಇನ್ನು ಮತ್ತೆ ಮುಂದಿನ ಪೀಳಿಗೆದಾಗ ಎಲ್ಲಿ ಕೂಡ್ತಾನ ಕೂಡ್ಲಿ ಪಿಂಟು ಮಾಸ್ತರ್, ಮತ್ತೆ ಅವಾಗ ನೋಡೋಣ. ಇಲ್ಲಿ ಅಂತೂ ಕುಸ್ತಿ ಬರಾಬರಿ ಆಗಲಿಲ್ಲ.
ಆಗ್ಲಿಲ್ರಿಪ್ಪ ಇದು.
ಅದಕ್ಕಾಗಿ ಕ್ಯಾಲಿಯನ್ನ ಪ್ರಾರಂಭ ಮಾಡಿ ಮುಂದೆ ಮಂಗಲ ಮಾಡೋಣ.
ಮತ್ತ ಮುಂದ್ ದೊಡ್ಡ ನೋಡೋಣ್ರಿಪ್ಪ ಎಲ್ಲರೇ.